ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Akshaya Tritiya May 10ನೇ ತಾರೀಕು ಶುಕ್ರವಾರ ತೃತೀಯ ಇರುತ್ತೆ. ಅಭಿವೃದ್ಧಿ ಏಳಿಗೆ ಅಭಿವೃದ್ಧಿ ಆಗೋದಕ್ಕೆ ತೃತೀಯ ತಿಥಿ ಬಹಳನೇ ಒಳ್ಳೆಯದು ಅಂತ ಹೇಳ್ಬೋದು. ಅದರಲ್ಲೂ ರೋಹಿಣಿ ನಕ್ಷತ್ರ ಇದೆ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದಂಥ ನಕ್ಷತ್ರ ಇದು. ಈ ಸಾರಿ ನಮಗೆ ಶುಕ್ರವಾರ ಬಂದಿದೆ. ಹಾಗೆಯೇ ದುಡ್ಡಿನ ರಾಜಯೋಗ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಅಕ್ಷಯ ಪಾತ್ರೆಯನ್ನು ಯಾವ ರೀತಿಯಾಗಿ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಅದರಲ್ಲಿ ಯಾವ ವಸ್ತುಗಳನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪುಟ್ಟದಾದ ಮಣ್ಣಿನ ಮಡಕೆಯನ್ನು ತೊಗೊಂಬರ್ಬೇಕಾಗತ್ತೆ. ನೋಡಿ, ಈ ಥರದ ಎಲ್ಲ ಪೂಜಾ ಶಾಪ್ಗಳಲ್ಲೂ ಕೂಡ ಇದು ಅವೈಲಬಲ್ ಇರುತ್ತೆ. ಹಾಗಾಗಿ ಇದ್ರ ಜೊತೆ ನಾನು ಒಂದು ಸಣ್ಣ ದೀಪವನ್ನು ಕೂಡ ತೊಗೊಂಬಂದಿರ್ತೀನಿ. ಇನ್ನು ಇದನ್ನು ನಾವು ತೊಗೊಂಬರ್ಬೇಕಂದ್ರೆ ಒಂದು ಚಾಕ್ ಪೀಸ್ ಅಂದರೆ ಒಂದು ಟಿಕ್ ಮಾರ್ಕ್ ಮಾಡಿ ನಾವು ತೊಗೊಂಬರ್ಬೇಕಾಗತ್ತೆ. ಯಾವುದೇ ಶುಭ ಕಾರ್ಯಕ್ಕೆ ನಾವು ತೊಗೊಂಬರ್ಬೇಕಂದ್ರೆ ಹಾಗೆ ತೊಗೊಂಬರ್ಬಾರ್ದು. ಈ ಥರ ಮಣ್ಣಿನ ಮಡಿಕೆ ತರಬೇಕಂದ್ರೆ ಅದಕ್ಕೆ ಚಾಕ್ ಪೀಸಲ್ಲಿ ಟಿಕ್ ಮಾರ್ಕ್ ಮಾಡಿನೇ ತೊಗೊಂಬರ್ಬೇಕಾಗತ್ತೆ. ದೇವ್ರ ಮನೇಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ತುಂಬ ದೊಡ್ಡದು ತೊಗೊಂಬರ್ಬೇಡಿ, ತುಂಬ ಚಿಕ್ಕದನ್ನು ತೊಗೊಂಬರ್ಬೇಡಿ, ಮೀಡಿಯಮ್ ಸೈಜ್ ನೋಡಿಕೊಂಡು ತೊಗೊಂಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹೀಗೆ ಪೂರ್ತಿಯಾಗಿ ಅರಿಶಿನ ಹಚ್ಚಬೇಕಾಗತ್ತೆ. ಹಾಗಾಗಿ ಅದರ ಜೊತೆ ನಾನಿಲ್ಲಿ ಗಂಧವನ್ನು ಕೂಡ ತೊಗೊಂಡಿದ್ದೀನಿ. ಗಂಧ ಮತ್ತು ಅರಿಶಿನ ಎರಡನ್ನೂ ನಾನು ಮಿಕ್ಸ್ ಮಾಡಿಕೊಂಡು ಅದನ್ನು ರೋಸ್ ವಾಟ್ರಲ್ಲಿ ಕಲಸ್ಕೊಬೇಕಾಗತ್ತೆ. ರೋಸ್ ವಾಟ್ರೂ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಯಾಕೆಂದರೆ ಸ್ಮೆಲ್ ಇರೋವಂಥವು ಸುವಾಸನೆಯುಕ್ತ ವಸ್ತುಗಳು ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನಾನು ಇಲ್ಲಿ ಗಂಧ ಮತ್ತು ಅರಿಶಿನ ಹಾಗೆಯೇ ರೋಸ್ ವಾಟ್ರ್ ಮೂರನ್ನು ಮಿಕ್ಸ್ ಮಾಡಿಕೊಂಡು ಪೂರ್ತಿಯಾಗಿ ಆ ಮಡಿಕೆ ಏನಿರುತ್ತೆ ನೋಡಿ, ಆ ಮಡಿಕೆಗೆ ಪೂರ್ತಿಯಾಗಿ ನಾನು ಹಚ್ಕೊಂಡಿದ್ದೀನಿ. ಕಂಠ, ಕೆಳಗಡೆ ಭಾಗ ಎಲ್ಲ ಪೂರ್ತಿಯಾಗಿ ನಾವು ಅರಿಶಿನ ಮತ್ತು ಗಂಧವನ್ನು ಪೂರ್ತಿಯಾಗಿ ಹಚ್ಕೊಬೇಕು. ಇದಕ್ಕಿಂತ ಮೂರು ಕಡೆನೂ ನಾವು ಒಂದು ಕಡೆ ಓಂಕಾರ, ಒಂದು ಕಡೆ ಸ್ವಸ್ತಿಕ್ಕು, ಇನ್ನೊಂದು ಕಡೆ ಶ್ರೀಮ್ ಅಂತ ಮೂರು ಅಕ್ಷರಗಳನ್ನು ಬರ್ಕೊಬೇಕಾಗತ್ತೆ. ಕುಂಕುಮಕ್ಕೂ ಸ್ವಲ್ಪ ನಾವು ಇಲ್ಲಿ ರೋಸ್ ವಾಟ್ರನ್ನ ಹಾಕಿ ಕಲಿಸ್ಕೊಂಡು ಕುಂಕುಮನೂ ಕೂಡ ಕುಂಕುಮದಿಂದನೂ ಕೂಡ ಈ ರೀತಿಯಾಗಿ ಫಸ್ಟು ಶ್ರೀಮ್ ಅಂತ ಬರಿಬೇಕು, ನಂತರ ಓಂ ಅಂತ ಬರಿಬೇಕು, ನಂತರ ನಾವು ಸ್ವಸ್ತಿಕ್ ಅಂತ ಬರಿಬೇಕು. ಮೂರೂ ಮಡಿಕೆ ಮೇಲೆ ಬರಿಬೇಕಾಗತ್ತೆ. ಸ್ವಸ್ತಿಕ್ ಬರಿಬೇಕಂದ್ರೆ ನಾವು ನಿಧಾನವಾಗಿ ನೀಟಾಗಿ ಬರಿಬೇಕಾಗತ್ತೆ. ಹೆಂಗಂದಂಗೆ ಬರೆಯೋಕ್ಕೆ ಹೋಗಬೇಡಿ, ಯಾಕೆಂದರೆ ಸ್ವಸ್ತಿಕ್ಕೆಲ್ಲ ನೀಟಾಗಿರಬೇಕು. ಹಾಗಾಗಿ ನೋಡಿಕೊಂಡು ನೀವು ಬರಿಬೇಕಾಗತ್ತೆ. ಮಡಿಕೆಯಲ್ಲಿ ನೀವು ಉಪ್ಪು ಹಾಕಬೇಕಾಗತ್ತೆ. ಕಲ್ಲುಪ್ಪನ್ನು ತೊಗೊಂಬಂದು, ಕಲ್ಲುಪ್ಪನ್ನು ನಾವು ಹೊಸ ಪಾಕೆಟೆ ತೊಗೊಂಬಂದು ಓಪನ್ ಮಾಡಿ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಯೂಸ್ ಮಾಡಿರೋಂಥ ಉಪ್ಪನ್ನು ನೀವು ಹಾಕಕ್ಕೆ ಹೋಗಬೇಡಿ. ಹಾಗಾಗಿ ಹೊಸ ಪಾಕೆಟನ್ನೇ ನಾವು ತೊಗೊಂಬಂದು ಮುಕ್ಕಾಲು ಭಾಗ ಆಗಷ್ಟು, ಅಂದರೆ ಆ ಮಡಿಕೆ ಏನಿರುತ್ತೆ ನೋಡಿ ಅದರಲ್ಲಿ ಮುಕ್ಕಾಲು ಭಾಗ ಆಗಷ್ಟು ನೀವು ಉಪ್ಪನ್ನು ಹಾಕಬೇಕಾಗತ್ತೆ. ಉಪ್ಪನ್ನು ಹಾಕ್ಬೇಕಂದ್ರೆ ಶ್ರೀಮಾತ್ರೇ ನಮಃ, ಶ್ರೀಮಾತ್ರೇ ನಮಃ ಅಂತ ಹೇಳ್ಕೊಳ್ತಾ ನ್ಯಾಯಬದ್ಧವಾದ ಕೋರಿಕೆಯನ್ನು ನೀವು ಕೋರ್ಕೊಬೇಕಾಗತ್ತೆ. ನಿಮಗೇನು ಬೇಕು ಅಂತ ಅದು ನ್ಯಾಯಬದ್ಧವಾಗಿರಬೇಕು. ಅಂತಹ ಕೋರಿಕೆಯನ್ನು ಕೋರ್ಕೊಂಡು ನೀವು ಉಪ್ಪನ್ನು ಹಾಕಬೇಕಾಗತ್ತೆ. ಉಪ್ಪಿಗೆ ನೆಗೆಟಿವ್ ಎನರ್ಜಿಯನ್ನು ತೆಗೆಯುವಂಥ ಶಕ್ತಿ ಕೂಡ ಇರುತ್ತೆ. ಹಾಗೆಯೇ ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಅದ್ರ ಜೊತೆ ನಮಗೆ ನಾವು ಏನೇ ಅಂದ್ರೂ ಗಟ್ಟಿಯಾಗಿ ಹೇಳ್ಕೊಳ್ಳೋದ್ರಿಂದ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳ್ತೀರಿ. ಹಾಗಾಗಿ ಪೂಜಾ ಸಮಯದಲ್ಲಿ ನಿಮಗೆ ಏನು ಬೇಕು ನಿಮ್ಮ ಕೋರಿಕೆಗಳನ್ನು ಸ್ವಲ್ಪ ಜೋರಾಗಿ ಗಟ್ಟಿಯಾಗಿ ಹೇಳ್ಕೊಳ್ಳೋದ್ರಿಂದ ಅದು ಮ್ಯಾನಿಫೆಸ್ಟ್ ಆಗುತ್ತೆ, ನಮ್ಮ ಕೋರಿಕೆಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದ್ರ ಜೊತೆ ನೀವು ಒಂದು ಗೋಲ್ಡ್ ಕಾಯಿನೋ ಅಥವಾ ಸಿಲ್ವರ್ ಕಾಯಿನೋ ಅಥವಾ ರಾಗಿ ಕಾಯಿನಿದ್ರೆ ಅದನ್ನು ತೊಗೊಬೋದು. ಇಲ್ಲ ಅಂತಂದರೆ ನೀವು ಒಂದು 5 ರುಪೀಸ್ ಕಾಯಿನ್, ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಅದನ್ನು ಕೂಡ ತೊಗೊಬೋದು. ಈ ರೀತಿಯಾದ ಒಂದು ರೆಡ್ ಕಲರ್ ಬ್ಲೌಸ್ ಪೀಸನ್ನು, ಅದರಲ್ಲೂ ರೇಷ್ಮೆ ಬ್ಲೌಸ್ ಪೀಸ್ ಇದ್ದರೆ ತುಂಬಾ ಒಳ್ಳೆಯದು. ಪೂರ್ತಿ ಬ್ಲೌಸ್ ಪೀಸ್ ಬೇಕಾಗಿಲ್ಲ, ಸ್ವಲ್ಪ ಚಿಕ್ಕದಾಗಿದ್ದರೆ ಸಾಕು. ಅದರ ಒಳಗಡೆ ನಾವು ಮಧ್ಯದಲ್ಲಿ ಗೋಲ್ಡ್ ಕಾಯಿನನ್ನು ಇಟ್ಟು ಈ ರೀತಿಯಾದ ಅಂದರೆ ಕರ್ಚಿ ಫೋಲ್ಡ್ ಮಾಡ್ತೀರಲ್ಲ, ಆ ರೀತಿಯಾಗಿ ಫೋಲ್ಡ್ ಮಾಡಬೇಕಾಗತ್ತೆ. ಅಷ್ಟ ಐಶ್ವರ್ಯಕ್ಕೂ ಅಧಿಪತಿ ಶುಕ್ರ ಭಗವಾನ್. ಹಾಗಾಗಿ ಶುಕ್ರ ಭಗವಾನಿಗೆ ತುಂಬಾ ಪ್ರಿಯವಾದದ್ದು ರೆಡ್ ಕಲರ್. ಹಾಗಾಗಿ ರೆಡ್ ಕಲರ್ ಕ್ಲಾತಲ್ಲಿ ನೀವು ಈ ರೀತಿಯಾಗಿ ಒಂದು ಗೋಲ್ಡ್ ಕಾಯಿನು ಅಥವಾ ಸಿಲ್ವರ್ ಕಾಯಿನನ್ನು ನೀವು ಈ ರೀತಿಯಾಗಿ ಫೋಲ್ಡ್ ಮಾಡಿ ನೀವು ಆ ಉಪ್ಪಿನ ಮೇಲೆ ಇಡಬೇಕಾಗತ್ತೆ. ನಂತರ 5 ಅಡಿಕೆ ಅಂದರೆ ಬಟ್ಲಡಿಕೆ ಬರುತ್ತಲ್ಲ, 5 ಬಟ್ಲಡಿಕೆನ ಇಡಬೇಕಾಗತ್ತೆ. ಹಾಗೆಯೇ ಮಹಾಲಕ್ಷ್ಮಿಯ ವಿಗ್ರಹ ಇತ್ತು ನಿಮ್ಮ ಮನೆಯಲ್ಲಿ ಅಂದರೆ ನೀವು ರಾಗಿದು ಹಾಕ್ಬೋದು ಅಥವಾ ತಾಮ್ರದ್ದು ಹಾಕ್ಬೋದು, ಬೆಳ್ಳಿದಾಗ್ಬೋದು. ಈ ರೀತಿಯ ಮಹಾಲಕ್ಷ್ಮಿಯ ವಿಗ್ರಹ ಇತ್ತು ಅಂದರೆ ವಿಗ್ರಹವನ್ನು ಆ ಕೆಂಪು ಬಟ್ಟೆಯ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ಪ್ರತಿಷ್ಠಾಪನೆ ಮಾಡಿ ಮಹಾಲಕ್ಷ್ಮಿಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ದೇವ್ರ ಮನೇಲಿ ಯಾವ ಮೂಲೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದಾದರೆ ವಾಯುವ್ಯ ಮೂಲೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಇಲ್ಲಿ ನಾನು ತಟ್ಟೆಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ತಟ್ಟೆ ತೊಗೊಂಡು ಅಲ್ಲಿ 5 ವೀಳ್ಯದೆಲೆನ ತೊಗೊತಾ ಇದ್ದೀನಿ. 5 ವೀಳ್ಯದೆಲೆ ಚೆನ್ನಾಗಿರುವಂಥದ್ದು ನೋಡ್ಬಿಟ್ಟು ನೀವು ತೊಗೊಬೇಕಾಗತ್ತೆ. ಎಲ್ಲೂ ಹೋಲಾಗಿರಬಾರ್ದು, ಅರ್ದಿರಬಾರ್ದು, ತೂತು ಆಗಿರಬಾರ್ದು ಅಂತ ಎಲೆನ ತೊಗೊಂಡು ಅಲ್ಲಿ ತೊಟ್ಟನ್ನು ನಾವು ತೆಗಿಬೇಕಾಗತ್ತೆ. ಯಾವುದೇ ಒಂದು ಪೂಜಾ ಕಾರ್ಯಗಳು ನೀವು ಮಾಡಬೇಕಂದ್ರೆ ತೊಟ್ಟನ್ನು ತೆಗೆದು ನಾವು ಪೂಜೆಗೆ ಉಪಯೋಗಿಸ್ಬೇಕಾಗತ್ತೆ. ಹಾಗಾಗಿ ತಟ್ಟೆಯಲ್ಲಿ ಇಟ್ಟು ನಾನು ಅದಕ್ಕೂ ಕೂಡ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನಾನು ಈ ರೀತಿಯಾದ ಅಕ್ಷಯ ಪಾತ್ರೆಯನ್ನು ನಾನು ಪ್ರತಿಷ್ಠಾಪನೆ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ದೇವ್ರ ಮನೆಯಲ್ಲಿ ವಾಯುವ್ಯ ಮೂಲೆಯಲ್ಲಿ ನೀವು ಕುಬೇರ ಲಕ್ಷ್ಮಿ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ನೀವು ಈ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡ್ಬೋದು. ಅಕಸ್ಮಾತ್ ಕುಬೇರ ಲಕ್ಷ್ಮಿ ಫೋಟೋ ಇಲ್ಲ ಅಂದರೆ ಮಹಾಲಕ್ಷ್ಮಿ ಫೋಟೋ, ಮಹಾವಿಷ್ಣುವಿನ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಕೂಡ ಪ್ರತಿಷ್ಠಾಪನೆ ಮಾಡ್ಬೋದು. ಇನ್ನು ನಾನಿಲ್ಲಿ 500 ರೂಪಾಯಿ ನೋಟನ್ನು ಸ್ವಲ್ಪ ಹೊಸ ನೋಟು ನೀವು ನೋಡಿಬಿಟ್ಟು ಅದ್ರ ಒಳಗಡೆ ಅಂದರೆ ಅಕ್ಷಯ ಪಾತ್ರೆಯಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟಿದ್ದಾದಮೇಲೆ ನೀವು ಇದಕ್ಕೆ ಧೂಪ ದೀಪಗಳಿಂದ ನೀವು ಅಲಂಕಾರ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಅಗರಬತ್ತಿ ಹಾಗೆಯೇ ನೀವು ಧೂಪದಿಂದ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆ ಎಲ್ಲ ಆದಮೇಲೆ ಏನು ಮಾಡಬೇಕು ಅನ್ನೋದಾದರೆ ಇದನ್ನು ದೇವ್ರ ಮನೇಲಿ ನೀವು ಪ್ರತಿಷ್ಠಾಪನೆ ಮಾಡಿ ಪ್ರತಿದಿನ ನೀವು ಪೂಜೆ ಮಾಡ್ಬೋದು. ಇನ್ನು ಅದರಲ್ಲಿರುವಂಥ ಉಪ್ಪನ್ನು ಏನು ಮಾಡಬೇಕು ಅನ್ನೋದಾದರೆ 3 ತಿಂಗಳಿಗೆ ಒಂದ್ಸರಿ ನೀವು ಆ ಉಪ್ಪನ್ನು ಚೇಂಜ್ ಮಾಡಬೇಕಾಗತ್ತೆ. ಅಂದರೆ 3 ತಿಂಗಳಿಗೆ ಒಂದ್ಸರಿ ನೀವು ಆ ಏನು ಕಲ್ಲುಪ್ಪು ಹಾಕಿರ್ತೀರ ಅದನ್ನು ತೆಗೆದು ಅದನ್ನು ನೀರಲ್ಲಿ ಕಲಸ್ಬಿಟ್ಟು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಿ ನೀವು ಒಂದು ಮತ್ತೆ ಹೊಸ ಪಾಕೆಟ್ ಉಪ್ಪನ್ನು ತೊಗೊಂಬಂದು ನೀವು ಯಾವ ರೀತಿಯಾಗಿ ಈಗ ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಅದೇ ರೀತಿಯಾಗಿ ನೀವು ಇಡಬೇಕಾಗತ್ತೆ. ಉಪ್ಪನ್ನು ಅಕ್ಷಯ ಪಾತ್ರೆಯಲ್ಲಿ ಹಾಕಿ 3 ತಿಂಗಳಿಗೊಂದ್ಸರಿ ನೀವು ಈ ರೀತಿಯಾಗಿ ಚೇಂಜ್ ಮಾಡಿದ್ರೆ ಸಾಕು. ಇನ್ನು ಅದರಲ್ಲಿ ಇಟ್ಟಿರೋಂಥ ದುಡ್ಡು ಏನು ಮಾಡಬೇಕು ಅಂದರೆ, ಈ ಶುಕ್ರವಾರ ಇಟ್ಟಿರ್ತೀರ, ನೆಕ್ಸ್ಟ್ ಶುಕ್ರವಾರ ಬೇಕಾದ್ರೆ ಅದನ್ನು ತೆಗೆದು ನೀವು ಅದಕ್ಕೆ ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸ್ಬೋದು. ಅಥವಾ ದೇವತಾ ಯಾವುದಾದ್ರೂ ಸಾಂಬ್ರಾಣಿ ತೊಗೊಬೇಕು, ಅಥವಾ ಅಗರಬತ್ತಿ ತೊಗೊಬೇಕು, ಅಥವಾ ಎಣ್ಣೆ ತೊಗೊಬೇಕು. ಈ ರೀತಿಯಾಗಿ ಕೂಡ ನೀವು ದೇವರ ಕೆಲಸಕ್ಕೆ ಕೂಡ ಉಪಯೋಗಿಸ್ಕೊಬೋದು. ಇನ್ನು ಅದರಲ್ಲಿ ಈ ಸಾರಿ ನೀವು ಈ ಶುಕ್ರವಾರ ಇಟ್ಟಿರ್ತೀರ, ನೆಕ್ಸ್ಟ್ ಶುಕ್ರವಾರ ಆ 500 ರುಪೀಸ್ ನೋಟನ್ನು ತೊಗೊಳ್ಳಿ. ಹೊಸ 500 ರುಪೀಸ್ ನೋಟನ್ನು ನೀವು ಅಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಶುಕ್ರವಾರ ಶುಕ್ರವಾರನೂ ಈ ನೋಟನ್ನು ಚೇಂಜ್ ಮಾಡ್ತಾ ಬರ್ಬೋದು. ಈ ರೀತಿಯಾಗಿ ಮಾಡಿ ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ನೀವು ಪೂಜೆ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಮನೆಗೆ ಧನಯೋಗ ಅನ್ನೋದು ಹೆಚ್ಚಾಗುತ್ತೆ. ಅದರಲ್ಲೂ ಈ ಸಾರಿ ನಮಗೆ ಅಕ್ಷಯ ತೃತೀಯ ಶುಕ್ರವಾರ ಬಂದಿದೆ, ತುಂಬಾ ಒಳ್ಳೆಯ ದಿನ. ಈ ದಿನ ನೀವು ಪ್ರಸಾದವಾಗಿ ಮಹಾಲಕ್ಷ್ಮಿಗೆ ಕಬ್ಬಿನ ಜ್ಯೂಸನ್ನು ಇಟ್ಟರೆ ತುಂಬಾ ಒಳ್ಳೆಯದು, ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ನ ತುಂಬಾ ನನಗೆ ತುಂಬಾ ಹಣದ ಪ್ರಾಬ್ಲಮ್ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ತುಂಬಾ ಎದುರಿಸ್ತಾ ಇದ್ದೀರಾ ಅನ್ನೋರು ನೀವು ಆ ದಿನ ಹೋಗಿ ಕಬ್ಬಿನ ಜ್ಯೂಸನ್ನು ಕುಡಿಯೋದ್ರಿಂದ ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅನ್ನೋದು ನಿವಾರಣೆ ಆಗ್ತಾ ಹೋಗುತ್ತೆ. ನಿಮ್ಮ ಧನದ ಅಂತಂದರೆ ನೀವು ದುಡ್ಡಿನ ಪ್ರಾಬ್ಲಮ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಈ ಸಾರಿ ನಮಗೆ ಅಕ್ಷಯ ತೃತೀಯ ಶುಕ್ರವಾರ ಬಂದಿರೋದು ಮತ್ತಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಅಕ್ಷಯ ಅಂದರೆ ಸಮೃದ್ಧಿ. ಸಾಕ್ಷಾತ್ ಸೂರ್ಯ ದೇವನು ಅಕ್ಷಯ ಪಾತ್ರೆಯನ್ನು ದ್ರೌಪದಿಗೆ ಕೊಟ್ಟಂಥ ದಿನ, ಅದಕ್ಕಾಗಿಯೇ ನಾವು ಅಕ್ಷಯ ತೃತೀಯ ಅಂತ ಕರಿತೀವಿ. ಇನ್ನು ಪರಶುರಾಮ ಆಗ್ಬೋದು, ಹಯಗ್ರೀವ, ಬುದ್ಧ ಹುಟ್ಟಿದ ದಿನ ಅಂತಲೂ ಹೇಳ್ಬೋದು, ಅದು ಅಕ್ಷಯ ತೃತೀಯ ದಿನ. ಇನ್ನು ತ್ರೇತಾಯುಗ ಆರಂಭವಾದದ್ದು ಕೂಡ ಅಕ್ಷಯ ತೃತೀಯ ದಿನ. ಇನ್ನು ಆದ್ಯ ಶಂಕರಾಚಾರ್ಯರು ಅಂದರೆ ನಮಗೆ ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿದ್ದು ಕೂಡ ಈ ಅಕ್ಷಯ ತೃತೀಯ ದಿನ. ಇನ್ನು ಗಂಗೆ ದೇವಲೋಕದಿಂದ ಭೂಮಿಗೆ ಬಂದಂಥ ದಿನ ಅಂತಲೂ ಹೇಳ್ಬೋದು. ಇನ್ನು ಅನ್ನಪೂರ್ಣೇಶ್ವರಿ ದೇವಿ ಹುಟ್ಟಿದ ದಿನ ಕೂಡ ನಮಗೆ ಈ ಅಕ್ಷಯ ತೃತೀಯ ದಿನ. ನೋಡಿ ಸ್ನೇಹಿತರೆ, ಎಷ್ಟು ಒಳ್ಳೆಯ ದಿನ, ಎಷ್ಟೆಲ್ಲ ಒಳ್ಳೆಯ ಕಾರ್ಯಗಳು ಮಾಡಿರುವಂಥ ದಿನ, ಎಷ್ಟು ಮಹಾನ್ ವ್ಯಕ್ತಿಗಳು, ಮಹಾನ್ ಯೋಧರು ಹುಟ್ಟಿಂಥ ದಿನ ಅಂತಲೂ ಹೇಳ್ಬೋದು. ಅದರಲ್ಲೂ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿರೋಂಥ ದಿನ ಈ ದಿನ. ಹಾಗಾಗಿ ಅಕ್ಷಯ ತೃತೀಯ ದಿನ ಎಲ್ಲರೂ ಈ ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನಿಮ್ಮ ಧನಯೋಗವನ್ನು ಆರಂಭ ಮಾಡ್ಕೊಳ್ಳಿ. ಏನು ಇಷ್ಟು ದಿನ ನೀವು ಕಷ್ಟಪಡ್ತಾ ಇದ್ದೀರಾ, ಕಷ್ಟನೂ ಪಡಬೇಕು, ಅದ್ರ ಜೊತೆ ನಾವು ಪೂಜೆ ಕೂಡ ಮಾಡ್ಕೊಬೋದು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ದಿನ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.